ಅಬಕಾರಿ ನಿಯಮಗಳನ್ನು ಅಥವಾ ರೂಲ್ಸ್ಗಳನ್ನು ಗಾಳಿಗೆ ತೂರಿ ಬಾರ್ ಓಪನ್ ಮಾಡಲಾಗಿತ್ತು. ಹೀಗಾಗಿ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಕ್ರಮವನ್ನು ಕೈಗೊಂಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಚಿಕ್ಕಬಾಣಾವರದ ಗಂಗಮ್ಮ ದೇವಸ್ಥಾನದ ಬಳಿ ಇರುವಂಥ ಬಾರ್ ಇದು. ಸಾರ್ವಜನಿಕರು ಬಾರ್ ತೆಗೆಯುವುದಕ್ಕೆ ವ್ಯಾಪಕ ಖಂಡನೆಯನ್ನು ಮಾಡಿದ್ದಾರೆ. ಸ್ಥಳಕ್ಕೆ ಅಬಕಾರಿ ಸಬ್ ಇನ್ಸ್ಪೆಕ್ಟರ್ ಲಿಂಗರಾಜು ಬಾಬು ಭೇಟಿಯನ್ನು ಕೊಟ್ಟಿದ್ದಾರೆ. ನಿಯಮದ ಪ್ರಕಾರ 10 ಗಂಟೆ ನಂತರ ಬಾರ್ ಓಪನ್ ಆಗಬೇಕು. ನಿಯಮ ಮೀರಿ ಸೂರ್ಯ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಮಾಲೀಕರು ಇಲ್ಲಿ ದರ್ಬಾರನ್ನ ಮಾಡ್ತಾ ಇದ್ದಾರೆ. ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರೆ ಅಧಿಕಾರಿಗಳು ಎನ್ನುವಂಥದ್ದು ಗೊತ್ತಾಗಿದೆ.
ಹೋಗೋದೇ ಇಲ್ಲ, ಎಲ್ಲ ಸಣ್ಣ ಪುಟ್ಟ ನಮ್ಮಲ್ಲಿ ಕೂಲಿ ಕಾರ್ಮಿಕರು ಇರೋದು, ಎಲ್ಲ ಕುಡಿತಾರೆ, ಮಲಗ್ತಾರೆ. ದಯವಿಟ್ಟು ಈಗ ಸೂರ್ಯ ಬಾರ್ ಹತ್ರ ಕಳಿಸ್ಕೊಡ್ಬೇಕು ನೀವು.
ಕಳಿಸ್ಕೊಡ್ತೀನಿ, ಈಗಲೇ ಕಳಿಸ್ಕೊಡ್ತೀನಿ.
ದಯವಿಟ್ಟು ದಯವಿಟ್ಟು ಸರ್.
ರೆಸ್ಟೋರೆಂಟ್ ಚಿಕ್ಕಬಾಣಾವರ, ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ, ಚಿಕ್ಕಬಾಣಾವರ ಪುರಸಭೆ ವ್ಯಾಪ್ತಿಯಲ್ಲಿ ಹೆಸರಘಟ್ಟ ಮುಖ್ಯ ರಸ್ತೆಯಲ್ಲಿ CL 9 ತೆಗಿಬೇಕಾಗಿರೋದು 10:30ಗೆ, 10, 10:30ಗೆ ತೆಗಿಬೇಕು. 8, 8:30ಗೆ ಅವ್ನು ಬಾರ್ ತೆಗಿತಾನೆ. ನಾವು ಫೋನ್ ಪೇಲಿ ನಾವು ಪರ್ಚೇಸ್ ಮಾಡಿದ್ದೀವಿ, ಫೋನ್ ಪೇಲಿ ಪರ್ಚೇಸ್ ಮಾಡಿದ್ದೀವಿ. ಇಲ್ಲಿರೋರೆಲ್ಲ ಕೂಲಿ ಕಾರ್ಮಿಕರು, ಯಾರು ಎಜುಕೇಟೆಡ್ಸ್ ಕುಡಿಯೋಕೆ ಬೆಳಗ್ಗೆ ಟೈಮ್ ಬರಲ್ಲ. ಕೂಲಿ ಕಾರ್ಮಿಕರು ಬಂದು ಇಲ್ಲಿ ಕುಡಿಯೋರು, ಕೆಲಸ ಕಾರ್ಯ ಬಿಡ್ತಾರೆ. ಆದ್ರಿಂದ ಅವ್ರ ಕುಟುಂಬದವ್ರು ಬೀದಿಗೆ ಬರ್ತಾವ್ರೆ. ಇದು ಯಾರಿಗೂ ಬೇಕಾಗಿಲ್ಲ. ಮುಖ್ಯ ರಸ್ತೆಯಲ್ಲೇ ಪೊಲೀಸು ಗಸ್ತು ಮಾಡ್ತಿರ್ತಾರೆ, ಅವ್ರಿಗೂ ಕಣ್ಣು ಕಾಣಲ್ಲ. ನಾವ್ ಹಿಡ್ದಾಗ ಒಳ್ಳೆ ಹೀರೋಗಳ ತರ ಬರ್ತಾರೆ, ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಯಾವ್ದು ಮ್ಯಾನ್ ಹ್ಯಾಂಡ್ಲ್ ಆಗಿಲ್ಲ, ಯಾರ ಮೇಲೆ ಯಾರು ಗಲ್ಲೆ ಮಾಡಿಲ್ಲ, ಯಾರ ಮೇಲೆ ಏನು ಮಾಡಿಲ್ಲ. CC camera ಇದೆ, ಆರಾಮ ಬರ್ತಾರೆ, ಬಾರ್ ಜೀಪಲ್ಲಿ ಕುಂಡಿಸ್ಕೊಂತಾರೆ, ಹೋಗ್ತಾರೆ. ಇಲ್ಲಿ ಸಾಯ್ತಾ ಇದ್ದೀವಿ ಬಡ್ಕೊಂಡು ನಾವು, ನಮಗೆ ಇದಿಲ್ಲ, ಅವ್ರಿಗೆ ಎಸ್ಕಾಟ್ ಕೊಡ್ತಾರೆ. ಈಗ ಅಬ್ಕಾರಿ ಇಲಾಖೆಯವ್ರು ಬಂದವ್ರೆ, ಅಬ್ಕಾರಿ ಇಲಾಖೆಯಲ್ಲಿ ಕಾನೂನು ತುಂಬೋಕ, ಅಬ್ಕಾರಿ ಇಲಾಖೆ ಕಾನೂನಲ್ಲಿ ಏನಿದೆ ಅದನ್ನ ಅವ್ರು ಕ್ರಮ ಕೈಗೊಳ್ಬೇಕು ಅಂತ ನನಗೆ ಒತ್ತಾಯ ಹಾಕಿದ್ದೀನಿ ಮಾನ್ಯ ಇನ್ಸ್ಪೆಕ್ಟರ್.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ.